ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಿಂದಿಯಲ್ಲಿ ಮಿಂಚಿದಂತಹ ಈ ಕನ್ನಡದ ಗಾನಕೋಗಿಲೆ ಬಗ್ಗೆ ಬಹುತೇಕ ಕನ್ನಡಿಗರಿಗೆ ಗೊತ್ತಿಲ್ಲ. ಗಾನಕೋಗಿಲೆ ಲತಾ ಮಂಗೇಶ್ಕರ್ ಅವರು 1940ರಲ್ಲಿ ಡೆಬ್ಯೂ ಮಾಡಿದ ನಂತರ ಹಿಂದಿ ಚಿತ್ರರಂಗದಲ್ಲಿ ಹೊಸ ಅಲೆಯೇ ಶುರುವಾಯಿತು. ಆದರೆ ಸಾಕಷ್ಟು ಜನ ಗಮನಿಸದ ವಿಷಯ ಏನಂದರೆ, ಇವರಿಗೂ ಮುಂಚೆ ಇದ್ದಂತಹ ಸಾಕಷ್ಟು ಸಕ್ಸಸ್ಫುಲ್ ಸಿಂಗರ್ಸ್, ಯಶಸ್ವಿ ನಾಯಕಿಯರು ಅನಂತರ ಅಂದರೆ ಲತಾ ಮಂಗೇಶ್ಕರ್ ಅವರ ಆಗಮನದ ನಂತರ ಕಳೆದೇ ಹೋದರು. ಅವರ ಬಗ್ಗೆ ಅವರ ಹಾಡುಗಳನ್ನು ಕೇಳಿದವರಿಗಷ್ಟೇ ಗೊತ್ತು ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಉದಾಹರಣೆಗೆ ರಾಜ್ಕುಮಾರಿ ಹುಬೆ, ಝೊಹ್ರಾಬಾಯಿ ಅಂಬೇವಾಲಿ, amirbai Karnataki. ಈ ಮೂವರ ಪೈಕಿ ನಾವಿವತ್ತು ತಿಳ್ಕೊಳ್ತಾ ಇರೋದು amirbai Karnatakiಯವರ ಬಗ್ಗೆ. ಯಾಕೆ ಅಂದರೆ ಇವರು ಮೂಲತಃ ಕರ್ನಾಟಕದವರು. ಹುಟ್ಟಿದ್ದು 1906ನೇ ಇಸವಿ, ಈಗಿನ ಬಾಗಲಕೋಟೆ ಬಾಂಬೆ ರೆಸಿಡೆನ್ಸಿಗೆ ಸೇರಿದ ಸಮಯ. ಆಗೆಲ್ಲ ನಾಯಕಿಯರೇ ಗಾಯಕಿಯರು ಕೂಡ ಹೌದು, ನಟ ನಟಿಯರೇ ಹಾಡುಗಳನ್ನು ಕೂಡ ಹಾಡ್ತಾ ಇದ್ರು. ಕಂಠ ಸುಮಧುರವಾಗಿಯೇ ಇರಬೇಕಂತ ಏನೂ ಇರಲಿಲ್ಲ. ಇಂತಹ ಸಮಯದಲ್ಲಿ ಅಂದರೆ 1934ನೇ ಇಸವಿಯಲ್ಲಿ ಕನ್ನಡದಲ್ಲಿ ವಿಷ್ಣು ಭಕ್ತ ಅನ್ನೋ ಒಂದು ಸಿನಿಮಾ ತೆರೆ ಕಾಣುತ್ತದೆ. ಇದರಲ್ಲಿ amirbai Karnatakiಯವರೇ ಗಾಯಕಿ ಹಾಗೂ ನಾಯಕಿ ಕೂಡ ಹೌದು. ಆದರೆ ಇವರ ಅದೃಷ್ಟ ಕುಲಾಯಿಸಿದ್ದು 9 ವರ್ಷಗಳ ನಂತರ. ಬಾಂಬೆ ಟಾಕೀಸ್ನ ಕಿಸ್ಮತ್ ಅನ್ನುವ ಸಿನಿಮಾ ತೆರೆ ಕಾಣುತ್ತದೆ. ಈ ಸಿನಿಮಾದ ಎಲ್ಲ ಹಾಡುಗಳನ್ನು amirbai Karnatakiಯವರೇ ಹಾಡಿದ್ದು. ಅನಂತರ ಇವರ ಹೆಸರು ಹಾಗೂ ಧ್ವನಿ ಮನೆ ಮಾತಾಗಿ ಹೋಗುತ್ತದೆ. ಆದರೆ ಅಭಿನಯಿಸಿದಂತಹ ಸಿನಿಮಾಗಳು ಸಾಲು ಸಾಲಾಗಿ ಕೈಕೊಟ್ಟಾಗ ಫುಲ್ ಫ್ಲೆಡ್ಜ್ರಾಗಿ ಗಾಯಕಿಯಾಗುತ್ತಾರೆ amirbai Karnatakiಯವರು. ಅದು ಯಾವ ಮಟ್ಟದ ಯಶಸ್ಸನ್ನು ಪಡೆದುಕೊಳ್ತಾರೆ ಅಂದರೆ, ಆಗಿನ ಕಾಲದಲ್ಲಿ ಗಾಯಕಿಯರಿಗೆ ಸಂಭಾವನೆ 500 ರೂಪಾಯಿ ಇದ್ದ ಸಮಯದಲ್ಲಿ ಇವರ ಸಂಭಾವನೆ ಮಾತ್ರ 1000 ರೂಪಾಯಿ ಇರ್ತಾ ಇತ್ತು. 150ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ 180ಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿದಂತಹ ಇವರು ಲತಾ ಮಂಗೇಶ್ಕರ್ ಅವರ ಆಗಮನದ ನಂತರ ಅವರ ಯಶಸ್ಸು ಹಾಗೂ ಹಾಡುಗಳ ಅಬ್ಬರದ ನಡುವೆ ಕಳೆದೇ ಹೋದರು.
ಆಗೆಲ್ಲ ರಂಗಭೂಮಿ ಅಥವಾ ಸಂಗೀತಕ್ಕೆ ಆ ಕ್ಷೇತ್ರದ ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತಾ ಇರಲಿಲ್ಲ, ಮರ್ಯಾದೆಯಿಂದ ನಡೆಸಿಕೊಳ್ತಾನೂ ಇರಲಿಲ್ಲ. ಅಷ್ಟೇ ಯಾಕೆ, ಮರ್ಯಾದ ಹತ್ಯೆಗಳೇ ನಡೀತಾ ಇದ್ದವು. ಅಂತಹ ಸಮಯದಲ್ಲಿ amirbai Karnataki ಹಾಗೂ ಅವರ ಅಕ್ಕ ಗೌಹರ್ಬಾಯಿ ಹೋರಾಡಿದ ಪರಿ ಉಂಟಲ್ಲ, ಅದು ಯಾವ ಯಾವ ಸ್ವಾತಂತ್ರ್ಯ ಹೋರಾಟದ ಸಂಗ್ರಾಮದ ಕತೆಗೂ ಕಡಿಮೆ ಇಲ್ಲ. ಇಂತಹ amirbai Karnataki ಅವರು ಅವರ 55ನೇ ವಯಸ್ಸಿನಲ್ಲಿ ತೀರಿಕೊಂಡಾಗ ಕರ್ನಾಟಕದ ಏಕೀಕರಣ ಏನೋ ಆಗಿತ್ತು. ಆದರೆ ಇಲ್ಲಿ ಹೆಚ್ಚಿನ ಜನರಿಗೆ ಈ ಕನ್ನಡದ ಕೋಗಿಲೆಯ ಬಗ್ಗೆ ಗೊತ್ತೇ ಇರಲಿಲ್ಲ. ಹಾಗಾಗಿ ಇವರ ಸಾವಿನ ಸುದ್ದಿ ಕರ್ನಾಟಕದಲ್ಲಿನ ಪತ್ರಿಕೆಗಳಲ್ಲಿ ಪ್ರಕಟವಾಗಿದ್ದು ಇವರು ತೀರಿಕೊಂಡ 4 ದಿನಗಳ ನಂತರ. By the way, quick trivia, ಮುಂಬೈನಲ್ಲಿ ಸಿಕ್ಕಾಪಟ್ಟೆ ಯಶಸ್ಸನ್ನು ಪಡೆದಂತಹ amirbai Karnatakiಯನ್ನು ಅಲ್ಲಿ ಕೂಡ ಅಷ್ಟು ಯಶಸ್ಸಿನ ನಂತರ ಕೂಡ ಕನ್ನಡ ಕೋಕಿಲ ಅಂತಲೇ ಕರೀತಾ ಇದ್ರು. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ನೀಡಿ, ವಿಡಿಯೋವನ್ನು ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.